Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವು ಅಂತ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಯಾರ್ಯಾರೆಲ್ಲ ಹೊಸದಾಗಿದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾವು ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅನ್ಕೊಂತ. ಫ್ರೆಂಡ್ಸ್ ನೋಡ್ರಿ, ಇವತ್ತು ಸೀರೆ ಹಾಕೊಂಡೇನು ಸುಮ್ಮನೆ ಹಂಗೆ ಅಪರೂಪಕ್ಕೆ ಹಾಕೋಬೇಕಂತ ಅನಿಸ್ತು. ಇವತ್ತು ಸಂಡೇ ನೋಡ್ರಿ, ಅದಕ್ಕೆ ಸೀರೆ ಹಾಕೊಂಡ್ರಿ. ಬೆಳಗ್ಗಿನ ಎಲ್ಲ ಕೆಲಸ ಕೆಲಸ ಮಾಡ್ಕೊಂಡು ಮುಕ್ಕೊಂಡು ಕುಂತೀನಿ. ಅದು ನನಗೆ ಯಾವಾಗಾರ ಕುಡು ಉಡ್ಸ್ ಉಟ್ಕೋಬೇಕು ಅಂತ ಅನ್ನಿಸ್ತ್ರ ನಾನು ಹಾಕೋತೀನಿ ರೀ, ಇಲ್ಲ ಅಂದ್ರೆ ಇಲ್ಲ ಅಪರೂಪಕ್ಕೆ ಯಾವಾಗಾರ ಹಾಕೋತೀನಿ ರೀ. ಇವತ್ತು ಹಾಕೋಬೇಕು ಅನ್ನಿಸ್ತು, ಅದಕ್ಕೆ ಹಾಕೊಳಕತ್ತೀನಿ. ಹೌದಿಲ್ಲ?
ಈ ಸ್ಕೂಟಿ ಇತ್ತಂದ್ರ ಆಗತ್ತಿ.
ಸ್ಕೂಟಿ
ಹಾ, ಮತ್ ನೀ ಈಗರೆ ಅಂದಿಲ್ಲ.
ಸ್ಕೂಟಿ ಯಾಕ
ಈಗರೆ ಅಂದಿರಲ್ಲ.
ಹಾಕೋಬೇಕು ಅಂತ ಅನಿಸ್ರೆ ಹಾಕೋತೀನ. ಹಾಂ, ಸ್ಕೂಟಿ ತೊಳಮ್ ತೊಳಮ್ ತೊಳಮ್.
ಈ ಸ್ಕೂಟಿ ಅನಸ್ತು.
ಈಗ ನಾ ಫ್ರೆಂಡ್ಸ್ ಇಕ್ಕಿ ನನ್ನ ಮಗಳು ಇದು ಮಾಡ್ಯಾಳ್ರಿ, ಏನಂತಾರೆ ಈ ಪದಪಿಲು
ಹಾ,
ಮಣ್ಣಿಂದು ಅಡುಗೆ ಸಾಮಾನುಗಳು ಮಾಡ್ಯಾಳ್ರಿ. ಅವ್ರ ಸಾಲ್ಯಾಗ ಕೇಳ್ಯಾರಂತ ಮಾಡ್ಕೊಂಬ ಅಂತ, ಬಟ್ ನಾನೇನು ಮಾಡಿಲ್ರಿ ಅದಕ್ಕೆ. ಆಕೆ ಒಬ್ಬಕ್ಕೆ ಮಾಡ್ಕೊಂಡಾಳೆ ಎಲ್ಲ. ತೋರಿಸ್ತೀನಿ ಬರ್ರಿ. ಇವತ್ತು ಸಂಡೇ ಅಲ್ರಿ, ಒಬ್ಬಕ್ಕೆ ಕೂತ್ ಎಡ್ತನ ಮಾಡ್ಕೊಂಡಾಳ. ನಮ್ಮ ಸಾಲ್ಯಾಗ ಅದೆಲ್ಲ ಇದ್ದಿದ್ದಿಲ್ಲ ನೋಡ್ರಿ ಫ್ರೆಂಡ್ಸ್ ಅವೆಲ್ಲ. ಈಕಿಗೆಲ್ಲ ಹೇಳಕತ್ತಾರ ನಮ್ಮ ಸಾಲ್ಯಾಗ ಹಿಂಗೆ ಕಿವಿಗೆ ಹಚ್ಚಿದ್ರೆ ಸಾಲಿಗೆ ಹಾಕೋತೀರಿ, ನಮ್ಗೆ ಅವಾಗ ಕಲಿಯಾಗ ಹತ್ತಿರಕ್ಕೆ ಹಾಕೋತಿರ, ಅದು ವಯಸ್ಸನ್ನೋದು ಲೆಕ್ಕ ಹಾಕ್ತಿರಿ. ಇವಾಗ ಹಂಗಲ್ರಿ, ಆಧಾರ್ ಕಾರ್ಡ್ ಬೇಕ್ರಿ ಮೇನ. ಆಧಾರ್ ಕಾರ್ಡ್ ಇದ್ದರೆ ಶಾಲೆ ಸೇರ್ಸ್ಕೊತ್ರಿ, ಎಲ್ಲ ಸೇರ್ಸ್ಕೊಳಲ್ರಿ ಅಂತ ಜಮಾನೆ ಬಂದದ್ರಿ. ಈಗ ಹುಟ್ಟಿನ ಖುಷಿ ಸುಮ್ಮನೆ ಆಧಾರ್ ಕಾರ್ಡ್ ಬೇಕ್ರಿ. ಬರಕ್ಕೆ ಏನೇನು ಮಾಡ್ಯಾಳ ಅಂತ ತೋರಿಸ್ತೀನಿ. ನಾ ಹೆಂಗೆ ಕಾಣತ್ತೀನಿ ಅಂತ ಕಮೆಂಟ್ ಹಾಕ್ರಿ.
ಇದು ಸಸಾರಿ.
ಇದು ಸಸ ಅಂತ ನೋಡ್ರಿ. ಸಸ್ ಇಂಗ್ಲಿ ಇಂಗ್ಲೀಷ್ ಒಳಗೆ ರ್ಯಾಬಿಟ, ಕನ್ನಡ ಒಳಗೆ ಮ ಮೊಲ, ಇಂಗ್ಲೀಷ್ ಒಳಗೆ ಸಾರಿ ಸಾರಿ ಮರಾಠಿ ಒಳಗೆ.
ರ್ಯಾಬಿಟ್ ರ್ಯಾಬಿಟ್ ಅಂದ್ರೆ ಸಸಾರಿ. ನಮ್ಮ ಹೊಲ ಅಂತಾರೆ.
ಹಾಂ, ನಾವು ಕನ್ನಡ ಒಳಗೆ ಮೊಳ ಮೊಲ ಅಂತೀವಿ ಅದಕ್ಕೆ.
ಸ ಸ
ಸಸ ಮರಾಠಿ ಒಳಗೆ ಸಸ.
ಇದು ಹತ್ತಿ.
ಇದು ಮರಾಠಿ ಒಳಗೆ ಹತ್ತಿ ರೀ, ಕನ್ನಡ ಒಳಗೆ ಆನಿ, ಇಂಗ್ಲೀಷ್ ಒಳಗೆ ಎಲಿಫೆಂಟ. ಇದು ನಮ್ಮ ಪಿಲ್ಲಿನ ತಯಾರು ಮಾಡ್ಯಾಳ ಎರಡು. ಇದ್ರಾಗ ಏನೇನು ತೋರಿಸಿ, ಬಾಕ್ಸ್ ರೀ.
ಇದು ನಾ ತೊಗೊಂಬಂದೇನಿ.
ನಾಳೆ ಸಾಲಿಗೆ ಒಯ್ಲಿಕ್ಕ ಬಾಕ್ಸ್ ಎಲ್ಲ ಇದು ಮಾಡಿ ಇಟ್ಕೊಂಡಾಳ, ತುಂಬಿಟ್ಕೊಂಡಾಳ.
ನೋಡಿ,
ನಮ್ಮ ಒಂದೊಂದು ಏ ಕೈತಿಗೋ
ಏನಾಯ್ತು? ಇದು ಗ್ಯಾಸ್ ರೀ, ಗ್ಯಾಸ್.
ಗ್ಯಾಸ್ ಇಲ್ಲ.
ಗ್ಯಾಸಾ?
ಹಾ, ಮತ್ತ
ಕುಕ್ಕರ್ ಅದ.
ಎದ್ರ ಗ್ಯಾಸ್? ಕುಕ್ಕರ್ ಅದ ಅದು.
ಕುಕ್ಕರ್. ಹಾ,
ನೋಡಿ ಕುಕ್ಕರ್ ಗ್ಯಾಸ್ ಅತ್ತ. ಅಕ್ಕಿನೇ ಮಾಡ್ಯಾಳ, ಅಕ್ಕಿ ನೆನಪಿಲ್ಲ ನೋಡ್ರಿ.
ಗ್ಯಾಸ್
ಇದು ಕುಟ್ನಿ. ಹಾ, ಏನಂತಾರ?
ಹಾಂ, ಒಳ್ಳ. ಹಾಂ, ನಾವು ಕನ್ನಡ ಒಳ್ಳ ಅಂತೀವಿ.
ಒಳ್ಳ.
ಜಾರ್ ಏನಂತಾರ? ನಾವು ಕುಂಡ ಅಂತೇವ್.
ಇದೇನು ನೀರು? ಹಾಂ, ಕುಂಡ ನೀರು. ಹಾಂ, ಇದು ಹರ್ವಿ ನೋಡ್ರಿ, ಹರ್ವಿ ಇಲ್ಲಿ.
ಕುಂಡ ಕುಂಡ.
ಏ ಚೀರ್ಬೇಡ, ಇದು ಹರ್ವಿ, ಇದು ನಳ ಮಾಡ್ಯಾಳ ನೋಡ್ರಿ. ಮ್ಯಾ ಮಾಡಿ ಡಕ್ಕಣ್ ಮಾಡ್ಯಾಳ. ದಮ್ಮ ವಿಜ್ಜಿ ಟೈಮಿಲ್ ಟೈಮಿಗೆ ಹೇಳ್ತಲ್ಲ ನೀವು ಒಬ್ಬ.
ಇದು ಪುರಿ ಮಾಡದ್ರಿ.
ಇದು ಪುರಿ ಅಂದ್ರೆ ಇದು ಈ ಜಾರಿ, ಇದು ಕಡಾಯಿ.
ಕಡಾಯಿ ಕಡಾಯಿ.
ಹಾಂ ಸರಿ, ಓ ಜಾರಿ ಕಡಾಯಿ. ಮತ್ತು ಸರಿ ವಿಜಿ, ನಿನ್ನ ಮುಖ ಯಾರು ನೋಡಲ್ಲ ಈಗ.
ಇದು ಚಮಚ ಸಾಂಬಾರ್ದು.
ಹ್ಞೂ, ಸಾಂಬಾರು ಚಮಚ. ಇದು ಇದು ಬೆಲೆ ಸಾರಿ, ಇದು ಕೊಳಪಟ್ಟ, ಇದು ಲಟಸದ್ ನೋಡ್ರಿ ಫ್ರೆಂಡ್ಸ.
ಚಪಾತಿ ಮಾಡೋದು. ಚಪಾತಿ.
ಇದೆಲ್ಲ ಅಕ್ಕಿನೇ ತಯಾರು ಮಾಡ್ಯಾಳ. ಹೆಂಗೆ ಅನಿಸ್ತಂದು, ಹ್ಯಾಂಗೆ ಮಾಡ್ಯಾಳ ಅಂತ ಕಮೆಂಟ್ ಹಾಕ್ರಿ. ಸರಿ, ಇವೆಲ್ಲ ಮಾಡ್ಯಾಳ ನೋಡ್ರಿ. ಇವೆಲ್ಲ ಹೆಂಗೆ ಮಾಡ್ಯಾಳ ಅಂತೇಳಿ ನೀವು ಕಮೆಂಟ್ ಹಾಕ್ರಿ. ನಾಳೆಗೆ ಒಯ್ತಾಳ್ರಿ ಸಾಲಿಗೆ. ಸರಿ, ಒಳೊಳಗೆ ಬರ್ತಿರಲ್ಲ,
ನಮ್ದು ಟೀಚರ್ ಮುರಿತಂದ್ರ ತಗೊಳಲ್ಲ.
ಕಿತ್ತೋಚು ಮಾ ಕಿತ್ತೋಚು ಕಿತ್ತೋಚು ತೋಚೆ.
ತೊಳಲಿಲ್ಲ ಅದಕ್ಕೆ ನೋಡಿ ನೋಡಿ ಇಷ್ಟೆಲ್ಲ ಮಾಡ್ಯಾಳ ನೋಡ್ರಿ ಮನೆದಕ್ಕೆ ಒಬ್ಬಾಕ್ಲೆ ಕೂತ್ ಮಾಡ್ಯಾಳ. ಹಾಂ, ಇದೇನು?
ಜಂಡ.
ಜೆಂಡಾ.
ಹಾಂ ಹ್ಞೂ ಸರಿ.
वरच जायचं काढा. थांबा, आताच काढू. थांबा, काढा. हा, काढा काढा, वर काढा वर.
ತಮ್ ತಮ್
इथला इथला.
ಎಲ್ಲ ಮಾಡ್ಲೆ ಪಕ್ಕೊಂಡ್ ರೊಕ್ಕ ಬೇಕಪ್ಪ.
ಹ್ಞೂ, ಪೈಸೆ ಭಾಳ ಆಗ್ತಾವ. ಒಂದ್ ತಡೆ ಹಾಕ್ಯಾರ.
ಆಗ್ತದ
ಹೆಸ್ರು
ಏನಾಗ್ತದೆ ಪಟ ಪಟ ಕಲರ್ ಬಾಯ್ಲಕ.
ಪರತ್ ಪರತ್ ಅಲೆ ಕಿ
वर वर वर. हा,
ಪರತ್ ಅಲೆ.
आता जाताय. ते सिमेंट उडलं तर असं घालतो.
ಅಯ್ಯೋ, ದಗಡ ಪೈಪ್. ಏ, ಮನೆ ನೋಡ್ರಿ. ಓ ಏ, ಮ್ಯಾಗಿನ ಕಲ್ಗಿಲಿ ಬೀಳಂಗಿದ್ದು ಮನೆ ನೋಡ್ರಿ. ಏ ಮನೆ ನೋಡ್ರಿ ಮನೆ.
ಪಾವುಸ್ ಬರಂಗಿತ್ತು ನೋಡ್ರಿ ಮನೆ.
नाही का?
ಯಪ್ಪ ಫ್ರೆಂಡ್ಸ್, ನೋಡಿರಲ್ರಿ ಮನಿಯವ್ರು ಹೆಂಗೆ ಕಟ್ಲಕತ್ತಾರ ಅಂದ್ರೆ ಅವು ಏನು ಸಾಮಾನು ರೀ, ಏನು ಗಾಡಿ ರೀ, ಮತ್ತು ಅದು ಹಿಂಗೆ ಹಿಂಗೆಲ್ಲ ಉಸ್ಕ ಮತ್ತು ರೇತಿ ರೀ. ಯಪ್ಪ ಸಾರಿ, ಅದೆಲ್ಲಕ್ಕೂ ಬರಲ್ಲ ರೀ ನಂಗೆ. ಏನೇನೋ ಹಾಕಿ ಅದು ಆಟೋಮೆಟಿಕ್ ತಾನೇ ತಿರುಗ್ತದ್ರಿ, ಅದು ಆಟೋಮೆಟಿಕ್ ಈ ಕಡೆ ಹಾಕ್ತಾರೆ, ಇದು ತಾನೇ ಮ್ಯಾಗ ಹೋಗ್ತದ್ರಿ ಆಟೋಮೆಟಿಕ್ ತಳ. ಅಂದ್ರೆ ಎಲ್ಲ ಕಟ್ಟಿರ್ತಾರೆ ಬಿಡ್ರಿ, ಎಲ್ಲ ಸೆಟ್ಟಿಂಗ್ ಮಾಡಿರ್ತಾರೆ. ಬಟ್ ಇದೇ ನಾವು ಫಸ್ಟ್ ಟೈಮ್ ನೋಡಿದ್ರಿ ಅದು. ಅಂದ್ರೆ ಹೊರಗಡೆ ಎಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಇರ್ತಾವೆ ನೋಡ್ರಿ, ಸಾಲಿ ಆಗಲಿ ಅಂದ್ರೆ ಮ್ಯಾಗ ಮ್ಯಾಗ ಅವು ಟವರ್ ಅಂತ ಅದಂತ ಇದಂತ ದೊಡ್ಡ ದೊಡ್ಡ ಇರ್ತಾವೆ ನೋಡ್ರಿ. ಅದು ಕಟ್ಟೋದಂದ್ರೆ ದೂರಿಂದ ಎಲ್ಲಿಗಾರ ಹೋಗಳಾಗ ಈ ರೀತಿ ಹೋಗೋದು ಬರೋದು ನೋಡ್ತಿದ್ದ. ಬಟ್ ಇವತ್ತು ನನ್ನ ಎದ್ರೆ, ನಮ್ಮ ಮನೆ ಎದ್ರೆ, ಕಣ್ಣೆದ್ರೆ ಅವ್ವ ನೋಡಿ ಇಷ್ಟೊಂದು ಶಾಕ್ ಆಯ್ತಂದ್ರೆ ಒಂದು ಮನೆ ಕಟ್ಬೇಕಾದ್ರೆ ನಾವು ಇಷ್ಟೆಲ್ಲ ಮಾಡ್ಬೇಕಂತೇಳಿ ನನಗೆ ಒಂಥರ ಅಂದ್ರೆ ಸುಮ್ಮನೆ ನಾರ್ಮಲಾಗಿ ಕಟ್ಬೇಕಂತಂದ್ರೆ ಕಟ್ ಕಟ್ಟೋದನ್ನ ಅದ ಬಿಡ್ರಿ ನಾರ್ಮಲ. ನಮ್ಮ ನಮ್ಮ ಮಮ್ಮಿದು ನಮ್ಮ ಅಣ್ಣಂದು ಹಂಗೆ ಸ್ವಲ್ಪ ನಾರ್ಮಲಾಗಿ ಕಟ್ಟಕತ್ತೀವಿ. ಬಟ್ ಆ ಕಡೆ ಕಲ್ಲಿಂದೇ ಬೇರೆ ರೀ, ಈ ಕಡೆ ಇಟ್ಟಂಗಿದು ಕಟ್ತಾರೆ. ಅಲ್ಲಿ ನಮ್ಮ ಕರ್ನಾಟಕ ಕಡೆ ಹೆಂಗೆ ರೀ ಕಲ್ಲಿಂದ ಮನೆಗಳವ್ರಿ, ಇಲ್ಲಿ ನಾವು ಇಟ್ಟಂಗಿಲೆ ಕಟ್ಟತ್ತೀವಿ. ಇಟ್ಟಂಗಿ ಕಟ್ಟಿ ಅದ್ರ ಮ್ಯಾಗ ಇದು ಸಿಮೆಂಟ್ ಮಣ್ಣ ಮಸಿ ಏನೇನೋ ಬಡಿತಾರಲ್ರಿ. ಯಪ್ಪೋ ಹದಿನೈದು ಜನ ಇದ್ರತ್ ನೋಡ್ರಿ. ನಮ್ಮ ಮೌಸಿ ಮಾತಾಡ್ಸ್ನಾಗಲೇ ಅದು ಆರು ಲಕ್ಷ ರೂಪಾಯಿ ಬಂದಂತ್ರಿ. ಅದ್ರ ಮ್ಯಾ ಕೆಳಗಿನ ಬಿಟ್ಟು ಬರೀ ಮ್ಯಾಗಿನ ಬಿಲ್ಡಿಂಗ್ ಅಷ್ಟೇ ಆರು ಲಕ್ಷ ರೂಪಾಯಿ ಗುತ್ತ ಕೊಟ್ಬಿಟ್ಟಾರಂತ್ರಿ. ಹಾಂ, ಆರು ಲಕ್ಷ ರೂಪಾಯಿ ಬಂದಂತ್ರಿ. ಇನ್ನು ಮ್ಯಾಗಿ ಮತ್ತೇನೇನು ಬರ್ತಾನೆ ಗೊತ್ತಿಲ್ಲ ಪಾಪ. ನಾನು ಆಗಲೇ ಬಂದಿದ್ರು ಕೇಳಿದವ್ರು ಎಷ್ಟು ಖರ್ಚು ಬಂದವ್ರಿ ಮೋಶಿ ಅಂತೇಳಿ. ನಿಜವಾಗ್ಲೂ ಅವ್ರು ಒಂದಿನದಾಗ ಹದಿನೈದು ಮಂದಿ ಖರ್ಚು ಮಾಡ್ಯಾರಂತ್ರಿ. ಅದು ಕಲ್ಸೋದು ಅದು ಮಾಡೋದು ನನಗಂತೂ ನೋಡಿ ಶಾಕ್ ಆಗಿಬಿಡ್ತು. ಅಂದ್ರೆ ಒಂದು ಮನೆ ಕಟ್ಬೇಕಾದ್ರೆ ಇಷ್ಟೆಲ್ಲ ನಾವು ಕಷ್ಟಪಡ್ಬೇಕಲ್ಲ ಅಂತ. ಅಯ್ಯೋ ದೇವ್ರೇ, ನಾನು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೆವು. ಅಯ್ಯೋ ಭಾಳ ದೂರಿನ ಮಾತು ಬಿಡ್ರಿ, ಆದ್ರೂ ನಂಬಿಕೆ ಅದ ಬಿಡ್ರಿ ಮಾಡ್ತೀವಿ ಅಂಥೇಳಿ. ನೋಡಮ್ರಿ ಇವತ್ತೆಲ್ಲ ನಾಳೆಗೆ ಆಗ್ತದ. ಬಟ್ ಆದ್ರೂ ಅವ್ರು ನೋಡಿ ಒಂಥರ ನನಗೆ ಶಾಕ್ ಐತಿ. ಈ ರೀತಿ ಎಲ್ಲ ತಂದು ಮ ಅದು ಸಿಮೆಂಟ್ ಎಷ್ಟು ಎಷ್ಟು ಚೀಲಗಳು ತಂದು ಹಾಕ್ಯಾರ ಗೊತ್ತು ಹೊರಗೆ. ಆ ಒಂದು ಇಪ್ಪತ್ತು ಮೂವತ್ತು ಚೀಲಗಳು ತಂದು ಹಾಕ್ಯಾರ ರೀ. ಅದೆಲ್ಲ ಕಲ್ಸೋದು ಮಾಡೋ ನೀರಂತೂ ಏ ನಾಲ್ಕು ನಾಲ್ಕೈದು ನೀರು ಬ್ಯಾರಲ್ ಹೋಗ್ಯಾರ ಅವತ್ತು ಒಂದೇ ದಿನಕ್ಕೆ ಮಾಡ್ಲಕ್ಕ. ಆದ್ರೂ ಅದಕ್ಕೆ ಅಂದಾರೆ ಹಿರಿಯರು, ಮನೆ ಕಟ್ಟಿ ನೋಡು ಒಂದು ಮದ್ವೆ ಮಾಡಿ ನೋಡು ಅಂತೇಳಿ. ಮನೆ ಕಟ್ಟೋದು ಹೈರಾಣ ರೀ, ಮದ್ವೆ ಮಾಡೋದನ್ನು ಹೈರಾಣ. ಇವಾಗಿನ ಜನ್ರೇಷನ್ ಅಂತೂ ಭಾಳ ಹೈರಾಣ ರೀ. ಅವಾಗಿನ ಹಿಂದಕ್ಕೆ ಬೇಕಿತ್ತು, ಇವಾಗ ಅದನ್ನು ಭಾಳ ಡೇಂಜರ್ ರೀ. ಯಾವಾಗ ಕಟ್ತೀವೋ ಯಾವಾಗ ಮಾಡ್ತೀವೋ ಯಪ್ಪ ದೇವ್ರೇ. ನಮಗಂತೂ ನಿಜವಾಗ್ಲೂ ಕಟ್ಟಿದ್ದು ತಗೋಬೇಕು ಅನ್ನಿಸ್ತದ್ರಿ ಒಮ್ಮೊಮ್ಮೆ. ಸುಮ್ಮನೆ ಮನೆ ಕಟ್ಟಿದ್ದು ತೊಗೋಬೇಕು ಅನ್ಸ್ತದೆ. ಅದಕ್ಕಾದ್ರೆ ಅಮೌಂಟ್ ಹಾಕೇಬೇಕು ರೀ, ಕಟ್ಲಕ್ಕಾದ್ರೆ ಅಮೌಂಟ್ ಹಾಕೇಬೇಕು. ಆದ್ರೂ ಇವ್ರು ನೋಡಿ ಒಂಥರ ಅದು ಇವತ್ತು ನಾನೇ ಕಣ್ಣೆದುರೇ ನೋಡಿದ್ನಲ್ರಿ, ನಮ್ಮ ಮನೆ ಎದುರೇ ಅದ ರೀ, ಇಲ್ಲಿ ಬಾಜುಕಿ ಅದ ಬಿಲ್ಡಿಂಗ. ಅವ್ರದ್ದು ಕೆಳಗಿನ ಕಟ್ಟಿತ್ತು ಆಲ್ರೆಡಿ ಅವರು, ಇವಾಗ ಮ್ಯಾಗಿನ ಕಟ್ಲಕತ್ತಾರಿ. ಇಲ್ಲಿ ನಮ್ಮ ಮನೆ ಎದುರೇ ನೋಡ್ರಿ ಚಂತ ನಮ್ಮ ಹುಡುಗರು ಅಂತಲ್ಲಿ ಬಾಕ್ಲಂದು ಹೇಳೋದೇ ಬೇಡ, ನೋಡೋದೇ ನೋಡೋರು, ಮಾಡೋದು ಮಟ್ಟೋದು ನೋಡೋದೇ ನೋಡೋದು ರೀ. ಯಪ್ಪ ನೀವು ನೋಡಿರಂತ ಅನ್ನಿಸ್ತು. ಯಾರ್ಯಾರೆಲ್ಲ ನಿಜವಾಗ್ಲೂ ಮನೆ ಕಟ್ಟಿರ್ತೀರಿ, ಇದೇ ರೀತಿ ಕಟ್ಟಿದ್ರಿ ಅಂದ್ರೆ ಕಮೆಂಟ್ ಹಾಕ್ರಿ, ಕಟ್ಟೋರು ಇದ್ರಿ ಅಂದ್ರೆ ಕಮೆಂಟ್ ಹಾಕ್ರಿ. ಯಪ್ಪ ಏನು ಮಾತಾಡ್ಬೇಕಂತ ತಿಳಿಯಲಾಗ್ಯದ್ರಿ ಅದು ನೋಡಿ.
ಓಕೆ ರೀ ಫ್ರೆಂಡ್ಸ, ಕೈ ಕಾಲು ಮುಖ ಅದೆಲ್ಲ ತೊಗೊಂಡು ದೇವ್ರ ಬಲ್ಲಿ ದೀಪ ಹಚ್ತೀನಿ ರೀ. ಇನ್ನು ಇವತ್ತಿ ಹಚ್ಕೋಬೇಕು ರೀ, ಇವತ್ತಿ ಹಚ್ಕೊಂಡಿಲ್ಲ. ಇವತ್ತಿ ಹಚ್ಕೊಂಡು ದೇವ್ರ ಬಲ್ಲಿ ದೀಪ ಹಚ್ತೀನಿ ರೀ ಈಗ.